ಹೆಂಗೆ ನೋಡಿದ್ರು ಗೊತ್ತಾ, ಮನೆ ಸುತ್ತಮುತ್ತ ಆಗಿರ್ಬೋದು, ಹೆಣ್ಮಕ್ಳೆಲ್ಲ ನಿಂತ್ಕೊಂಡಿದ್ರು, ಕಾಲಿನ ತರೆವರೆಗೂ ಹಿಂಗೆ ಕಣ್ಬಿಟ್ಕೊಂಡು ನೋಡಿದ್ರು ನೋಡಿ. ಅಂಥವ್ರನ್ನೆಲ್ಲ ಸಿಗದು ಉಪ್ಪಿನಕಾಯಿ ಹಾಕಬೇಕು ನೋಡಿ ಹಂಗೆ.
ಈಗ ಇದಕ್ಕೆ ಒಂದಿಷ್ಟು ಸಾಮಾನುಗಳೆಲ್ಲನೂ ಹಾಕಬೇಕು. ಸ್ವಲ್ಪ ಮೊಸರನ್ನು ಹಾಕಿದ್ದೀನಿ.
ಫ್ರೈ ಮಾಡಿ ಇಟ್ಟಿರೋದ್ರಲ್ಲಿ ಈ ಚಿಕನ್ ನೆನೆಸಿಟ್ಟಿರುವಂಥ ಚಿಕನ್ ಎಲ್ಲನೂ ಕೂಡ ಹಾಕ್ತಾ ಇದ್ದೀನಿ. Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಸಖತ್ತಾಗಿರ್ತೀರಾ ಅಂತ ಅಂದ್ಕೊತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ. Let's go friends.
Friends.
ಇವತ್ತು ಕೂಡ ಅಷ್ಟೇ ದಾದನ ಕಡೆಯವರು ಕಾಡಿಗೆ ಹೋಗಾಯಿತು. ಹಾಗೆ ನಾನು ಮನೆಯಲ್ಲೇ ಇರೋದು, ಬೇಜಾರಾಗ್ಬಿಡ್ತದೆ ಗೈಸು. ಮನೇಲಿ ಒಬ್ಬರೇ ಇರೋದು ನೋಡಿ, ಮಾತಾಡೋರು ಇರೋದಿಲ್ಲ, ಕತೆ ಆಡೋರು ಇರೋದಿಲ್ಲ. ಅಷ್ಟೊತ್ತಿಗೆ ಊರಿನವರಲ್ಲಿ ಯಾರು ಬರ್ತಿರ್ತರು, ಅವರಿಗೆ ಚಹಾ ತಿಂಡಿ ಹೀಗೆ ಶರ್ಬತ್ತು ಅದನ್ನೆಲ್ಲ ಮಾಡಿ ಪೂರೈಸಿ ಮಾತಾಡಿಸಿ ಕಳಿಸೋದು ಅಷ್ಟೇ. ಹಾಗೆ ನಾನೊಬ್ಬಳೇ ಇಡೀ ದಿನ ಕೆಲಸ, ಆ ಕೆಲಸ ಈ ಕೆಲಸ ಅಂತ ಕಾಯ್ಕೊಂಡು ಮಾಡ್ಕೊತಾ ಇರ್ತೀನಿ. ಏನೋ ದಾದನ ಕಡ್ರು 12:30 1 ಗಂಟೆ ಅಷ್ಟೊತ್ತಿಗೆ ಬಂದಿರ್ತರು. ಎಷ್ಟೊತ್ತಿಗೆ ಅವ್ರಿಗೆ ಬರ್ತಾರೆ ಅಂತ ಕಾಯ್ತಾ ಇರೋದು ನಾನು. ಅಂದರೆ ಮನೆ ಕಡೆ ಒಬ್ಬಳೇ ಕೆಲಸ ಮಾಡಿ ಒಂಥರ ಬೋರ್ ಬಂದುಬಿಡುತ್ತೆ ನೋಡಿ. ಹಾಗಾಗಿ ಅಂದರೆ ಮನೆಯವರೆಲ್ಲರೂ ಇದ್ದರೆ ಅವರೊಟ್ಟಿಗೆ ಮಾತಾಡ್ದ ಕೆಲಸ ಎಲ್ಲ ಮುಗ್ದೋಗ್ಬಿಡ್ತದೆ. ಹಂಗಾಗೋದಿಲ್ಲ ಅಲ್ಲ, ಎಲ್ಲರೂ ಇಲ್ಲ ಅಂತಂದರೆ ಬೇಜಾರಾಗ್ಬಿಡ್ತದೆ ಮನೇಲಿ. ಅದು ಬೇರೆ, ನಾನು ಮತ್ತು ರಾಕಿ ಇಬ್ಬರೇ. ಅದರಲ್ಲಿ ಸಿಂಗರಿ ಕಡ್ರ ಅಷ್ಟೊತ್ತಿಗೆ ಕೊಬ್ಬೆ ಎಳ್ಸೋದು ಬಾ ಹೇಳಿ. ಹಾಗೆ ಇವಾಗ ನೋಡಿ ಇಲ್ಲಿ ಮಾತಾಡ್ತಿದ್ರೆ ಸಾಕು, ಅವಳೇ ಕರಿತಾ ಇರೋದು ನೋಡಿ. ಅವಳಿಗೆ ಒಂಥರ ಅದೇ ಹ್ಯಾಬಿಟ್ ಆಗಿಬಿಟ್ಟಿದೆ. ಅಂದರೆ ಈ ಕೋಟೆಗೆ ಹತ್ತಿರ ಎಲ್ಲ ನಾವ್ಯಾರು ಒಬ್ಬರೇ ಇದ್ದವಾಗೆಲ್ಲ ಮಾತಾಡ್ತಾ ಇದ್ಬಿಟ್ರೆ ಅವಳನ್ನ ಹೋಗಿ ಮಾತಾಡಿಸ್ಕೊಂಡು ಅದು ಅವಳಿಗೆ ಹುಲ್ಲು ಹಾಕಿ ಬರಲೇಬೇಕು. ಅದೇ ಒಂದು ರೂಢಿ ಆಗಿಬಿಟ್ಟಿದೆ ಅವಳಿಗೆ. ಹಾಗೆ ಇವಾಗಷ್ಟೇ ಮತ್ತೆ ಸುಂದರರಿಗೆ ಹುಲ್ಲಾಕಿದೆ. ಈಗ ಅಕ್ಕಚ್ಚ ಕೊಡುವಂಥ ಟೈಮ್ ಆಯಿತು. ಆದ್ರೂ ನನ್ನ ಮಾತು ಕೇಳ್ಕೊಂಡು ಕೂಗಿದ್ರಲ್ಲ, ಹಾಗಾಗಿ ಹುಲ್ಲನ್ನು ಹಾಕ್ಬಿಟ್ಟೆ ಫ್ರೆಂಡ್ಸ್. ಇವಾಗ ಮತ್ತೆ ಅಕ್ಕಚ್ಚಲನ್ನು ಕೊಟ್ಟು ನಾನು ಹಸಿ ಹುಲ್ಲಿಗೆ ಹೋಗಬೇಕು. ಯಾಕೆಂತಂದರೆ ಎಷ್ಟು ದಿನದವರೆಗೆ ಹಸಿ ಹುಲ್ಲನ್ನು ಸ್ವಲ್ಪ ಸ್ವಲ್ಪನೇ ತಗೊಬಂದು ಹಾಕ್ತಿದ್ರ, ಈಗ ತೋಟದಲ್ಲಿ ಸ್ವಲ್ಪ ಹಸಿ ಹುಲ್ಲೆಲ್ಲನೂ ಚಿಗುರಿದೆ. ಮತ್ತು ಸುಂದರಿಯವರಿಗೆಲ್ಲ ಹಸಿ ಹುಲ್ಲಿಲ್ಲ ಅಂತಂದರೆ ಅವ್ರಿಗೆ ಸರಿಯಾಗೋದಿಲ್ಲ, ಕೂಗ್ತಾ ಇರ್ತಾರೆ ಇಡೀ ದಿನ. ಹಾಗಾಗಿ ಅವ್ರ ಹೊಟ್ಟೆ ತುಂಬ್ಕೊಂಡೇ ಇರಬೇಕು. ನಮಗೂ ಹಾಗೆ ಸಮಾಧಾನ, ಅವ್ರ ಹೊಟ್ಟೆ ಎಲ್ಲನೂ ತುಂಬ್ಕೊಂಡಿದ್ರಿಂದ ಫ್ರೆಂಡ್ಸ್. ಹಾಗೆ ಹಂಗೆಲ್ಲ ಹೆಂಗೆ ನೋಡಿ, ತರಕಾರಿ ಸಾರಲ್ಲಿ ಊಟ ಮಾಡಿ ಬೇಜಾರು ಬಂದವಾಗೆಲ್ಲ ಚಿಕನ್ನು ಮೀನು ಎಲ್ಲನೂ ನೆನಪಾಗುತ್ತೆ. ಹಾಗೇನೆ ಅವರಿಗೆ ಕೂಡ ಒಣ ಹುಲ್ಲು ಈ ಥರದನ್ನೆಲ್ಲ ತಿಂದು ಬೇಜಾರು ಕೂಡ ಬಂದಿರುತ್ತೆ. ಹಸಿ ಹುಲ್ಲನ್ನು ಕೂಡ ದಿನ ಹಾಕಬೇಕಾಗ್ತದೆ, ಅವರಿಗೆ ತಂಪಾಗ್ತದೆ ಹಸಿ ಹುಲ್ಲನ್ನೆಲ್ಲ ತಿಂದರೆ. ಈಗ ಸೆಕೆಗೆ ಹುಲ್ಲನ್ನು ತಿಂದರೆ ತುಂಬ ಹೀಟ್ ಆಗ್ತದೆ. ಮತ್ತು ಬಾಯೆಲ್ಲನೂ ಹೊಸ ಹುಲ್ಲು ನೋಡಿ, ಅದು ಬಾಯೆಲ್ಲನೂ ಸವರಿ ಹೋಗುವಂಥ ಚಾನ್ಸಸ್ ಕೂಡ ಇರ್ತದೆ. ಸವರಿ ಅಂತಂದರೆ ನಮಗಿವಾಗ ಹೀಟ್ ವಸ್ತುವನ್ನೆಲ್ಲ ಜಾಸ್ತಿ ತಿಂದವಾಗ ಬಾಯಲ್ಲೆಲ್ಲ ಒಂಥರ ಉರಿ ಉರಿ ಆಗ್ತದೆ ನೋಡಿ, ಹಾಗೆ ಕೂಡ ಆಗ್ತದೆ ಅವರಿಗೆ ಹುಲ್ಲನ್ನೇ ಜಾಸ್ತಿ ತಿಂತಾಯಿದ್ರೆ. ಹಾಗಾಗಿ ಬೆಳಿಗ್ಗೆ ಟೈಮು ಮತ್ತು ರಾತ್ರಿ ಟೈಮು ನಾವು ಹಸಿ ಹುಲ್ಲನ್ನು ಹಾಕಿ ಹಾಕ್ತೀವಿ. ಮಳೆಗಾಲದಲ್ಲೆಲ್ಲ ಹಸಿ ಹುಲ್ಲನ್ನೇ ಜಾಸ್ತಿ ಹಾಕೋದು, ಹುಲ್ಲನ್ನು ಕಡಿಮೆ ಮಾಡ್ತೀವಿ. ಅಂದರೆ ರಾತ್ರಿ ಅಷ್ಟೊತ್ತಿಗೆ ಮಾತ್ರ ಹುಲ್ಲನ್ನು ಹಾಕೋದು. ಅಂದರೆ ಮಳೆಗಾಲದಲ್ಲಿ ಜಾಸ್ತಿ ಹಸಿ ಹುಲ್ಲನ್ನು ತಿಂದ್ರೂ ಥಂಡಿ ಆಗುವಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ಎರಡನ್ನೂ ಕೂಡ ಈಕ್ವಲ್ ಆಗಿ ಬ್ಯಾಲೆನ್ಸಲ್ಲಿ ಹಾಕಬೇಕಾಗ್ತದೆ, ಒಣ ಹುಲ್ಲು ಮತ್ತು ಹಸಿ ಹುಲ್ಲು. ಅವ್ರ ಆರೋಗ್ಯ ಕೂಡ ಕಾಪಾಡೋದು ನಮ್ಮ ಜವಾಬ್ದಾರಿಯಾಗಿರ್ತದೆ ನೋಡಿ. ಅವರಿಗೇನು ಬಾಯಿ ಬಿಟ್ಟು ಹೇಳೋದಕ್ಕಾಗೋದಿಲ್ಲ, ನನಗೆ ಇಂಥದ್ದೇ ಹಾಕು ಅಂಥದ್ದೇ ಹಾಕು, ಅದು ಬೇಡ ನನಗೆ ಥಂಡಿ ಆಗ್ತದೆ ಅಂತ ಹೇಳೋದಕ್ಕಾಗೋದಿಲ್ಲ ನೋಡಿ. ನಾವೇ ಅವ್ರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಎಲ್ಲನೂ ಕೂಡ ನೋಡ್ಕೋಬೇಕಾಗ್ತದೆ. ಹಾಗಾಗಿ ಫ್ರೆಂಡ್ಸ್ ಹೇಳೋದು ಓಕೆನಾ. ನಿನ್ನೆ ಚಿಕನ್ ಸಾರು ಕೇಳಿದ್ರು, ಮೆಣಸು ಎಷ್ಟು ಲೆಕ್ಕ ಮಾಡಿ ಹಾಕಬೇಕಿತ್ತಂತೆ ಫ್ರೆಂಡ್ಸ್. ನನಗೆ ಲೆಕ್ಕ ಮಾಡುವ ಅಳತೆ ಇಲ್ವಾ, ಏನಿದ್ರು ಕೈ ಮುಷ್ಟಿ ಅಳತೆಯಲ್ಲಿ ಹಾಕೋದು. ಅಮ್ಮ ನನಗೆ ಹಾಗೆ ಹೇಳ್ಕೊಟ್ಟಿದ್ದು, ಅಮ್ಮನೂ ಕೂಡ ಕೈ ಮುಷ್ಟಿ ಅಳತೆಯಲ್ಲಿ ತರಕಾರಿ ಸಾರಿಗಾಗಿರ್ಬೋದು, ಚಿಕನ್ ಸಾರು, ಮೀನು ಸಾರು ಏನೇ ಮಾಡೋದಿದ್ರು ಕೈ ಅಳತೆಯಲ್ಲಿ ಮೆಣಸನ್ನು ಹಾಕಿ ಮಾಡೋದಂತೆ. ಅಂದರೆ ಒಂದು ಕಾಯಿಗೆ ಒಂದು ಕೈ ಮುಷ್ಟಿ ಮೆಣಸನ್ನು ಹಾಕಿ ಮಾಡೋದಂತೆ ಅಮ್ಮನ ಅಳತೆ ಅದು. ಹಾಗೆ ನಾನು ಕೂಡ ಅದನ್ನೇ ಫಾಲೋ ಮಾಡ್ಕೊಂಡು ಬಂದಿದ್ದ. ಇನ್ನು ಮುಂದೆ ಯಾವಾಗಲಾದರೂ ಚಿಕನ್ ಸಾರು ಮಾಡುವಾಗೆಲ್ಲ ಎಷ್ಟು ಮೆಣಸನ್ನು, ಅಂದರೆ ಒಂದು ಕೈ ನನ್ನ ಕೈ ಮುಷ್ಟಿಯಲ್ಲಿ ಎಷ್ಟು ಮೆಣಸು ಹಿಡಿಯುತ್ತೆ ಅಂತ ನಿಮಗೆ ಕೌಂಟ್ ಮಾಡಿ ತಿಳಿಸ್ತೀನಿ ಹಾಗೆ, ಆಯಿತಾ. ಇವಾಗಷ್ಟೇ ಫ್ರೆಂಡ್ಸ್ ಎರಡು ಜನ ಬೆಡ್ಶೀಟ್ ಮಾರೋರು ಬಂದಿರೋ ಆಯಿತಾ ನಮ್ಮೂರಿಗೆ. ಇಲ್ಲಿ ನಮ್ಮನೆ ಹತ್ರ ಗೇಟ್ ಹತ್ರ ಒಬ್ಬರು ಬೈಕಲ್ಲಿ ನಿಲ್ಲಿಸಿ ಇನ್ನೊಬ್ಬ ಬೆಡ್ಶೀಟನ್ನು ಹೊತ್ಕೊಂಡು ಬಂದ. ಅವರನ್ನ ನೋಡಿದ್ರೇ ಭಯ ಅಂತ ಅನಿಸುತ್ತೆ ನೋಡಿ. ಆ ಥರದವ್ರನ್ನೆಲ್ಲ ಗೇಟ್ ಕೂಡ ದಾಟ್ಸ್ಕೋಬಾರ್ದು ಮನೆಗೆ ನೋಡಿ. ಇನ್ನು ಕೆಲವೊಬ್ಬರೆಲ್ಲ ಒಳ್ಳೆಯವರು ಇರ್ತರು, ಬೆಡ್ಶೀಟೆಲ್ಲ ಮಾರ್ಕೊಂಡು ಕಷ್ಟ ಇರ್ತದೆ ಜೀವನ, ಅದರಲ್ಲೇ ಜೀವನ ನಡೆಸೋರು ಇರ್ತರು. ಅದು ಈ ಥರದವ್ರನ್ನೆಲ್ಲವ ಒಳ್ಳೆಯ ಅಂದರೆ ಶ್ರಮಜೀವಿಗಳಿಗೂ ಕೆಟ್ಟ ಹೆಸರನ್ನು ತರಿಸ್ಬಿಡ್ತು ನೋಡಿ. ಅವ್ರನ್ನ ನೋಡಿದ್ರೇ ಭಯ ಅಂತ ಅನಿಸುತ್ತೆ. ಹೆಂಗೆ ನೋಡಿದ್ರು ಗೊತ್ತಾ, ಮನೆ ಸುತ್ತಮುತ್ತ ಆಗಿರ್ಬೋದು, ಹೆಣ್ಮಕ್ಳೆಲ್ಲ ನಿಂತ್ಕೊಂಡಿದ್ರು ಕಾಲಿನ ತರೆವರೆಗೂ ಹಿಂಗೆ ಕಣ್ಬಿಟ್ಕೊಂಡು ನೋಡಿದ್ರು ನೋಡಿ. ಅಂಥವ್ರನ್ನೆಲ್ಲ ಸಿಗದು ಉಪ್ಪಿನಕಾಯಿ ಹಾಕಬೇಕು ನೋಡಿ, ಹಂಗೆ ಅದೇ ಅಂತೂ ಹೋದ್ರಿ ಈ ಕಡೆಗೆ ದೊಡ್ಡಪ್ಪನ ಮನೆ. ಅದು ಬೇರೆ ನಾನು ಮನೇಲಿ ಒಬ್ಬಳೇ ಇದ್ನ, ರಾಕಿ ಅಂತೂ ಗೊಬ್ಬೆ ಕೊಟ್ಟುಬಿಟ್ಟನೆ ಅವರನ್ನು ನೋಡ್ದವನೇ. ಹಾಗೆ ಸ್ವಲ್ಪನ ನಾಯಿದಾರ ಸ್ವಲ್ಪನೇ ಬೈಲ, ರಾಕಿ ಅಂತೂ ಅವ್ರ ಮೈ ಮೇಲೆ ಹಾರೋದಿಕ್ಕೆ ಹೋದಂಗೆ ಮಾಡ್ತಾ ಆದರೂ ಅವರು ಸ್ವಲ್ಪನೂ ಬೈಲ, ಒಂಚೂರು ಕೇರ ಇಲ್ಲ ನೋಡಿ. ಸೀದಾ ಬಂದಿದೆ ಡೈರೆಕ್ಟು ಗೇಟ್ ತೆಕ್ಕೊಂಡು. ಹಾಗೆ ಅಂಥವ್ರನ್ನೆಲ್ಲ ಗೇಟ್ ಕೂಡ ದಾಟಿಸ್ಬಾರ್ದು ನೋಡಿ ಆ ಥರದವರು. ಇನ್ನು ಹಳ್ಳಿ ಜನರೆಲ್ಲ ಮುಗ್ಧರಿರ್ತಾರೆ ನೋಡಿ, ಅವರಿಗೆಲ್ಲ ಆರಾಮಾಗಿ ಅವರನ್ನೆಲ್ಲ ಎಂತ ಹೇಳಿ ದೋಚ್ಕೊಂಡೆಲ್ಲ ಹೋಗೋದಿಕ್ಕಾಗ್ತದೆ. ಮನೇಲಿ ಯಾರೋ ಒಬ್ಬರೇ ಇರ್ತರು, ಹೆಣ್ಮಕ್ಳೆಲ್ಲ ಮನೇಲಿ ಯಾರೋ ಒಬ್ಬರೇ ಇರ್ತರು, ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾನೆ ಬರ್ತಾರೆ ನೋಡಿ ಅವರು. ಖತರ್ನಾಕ್ ಜನರು ಅವರೆಲ್ಲವ. ಅವರನ್ನೆಲ್ಲ ಸ್ವಲ್ಪನೂ ಎಂತ ಹೇಳಿ ಪಾಪ ಪುಣ್ಯ ಅಂತ ನೋಡಲೇಬಾರ್ದು ನೋಡಿ. ಸೀದಾ ಡೈರೆಕ್ಟ್ ಹೋಗಿ ಅಂತ ಹೇಳಬೇಕು. ನಾನು ಬೆಡ್ಶೀಟ್ ಬೇಕಾ ಕೇಳಿದ್ರು, ಬೇಡ ಬೇಡ ಹೋಗಿ ಅಂತಂದರು. ಮತ್ತು ತಗೊಳ್ಳಿ ಕಡಿಮೆ ರೇಟಿಗೆ ತಗೊಳ್ಳಿ ತಗೊಳ್ಳಿ ಅಂತ ಮಾಡ್ತಿದ್ರು ನೋಡಿ. ನನಗಂತೂ ಸಿಟ್ಟು ಬಂದುಬಿಟ್ಟಿತ್ತು ಅವರನ್ನು ನೋಡಿ. ಹಾಗೆ ವಿಡಿಯೋ ಮಾಡಿ ಹಾಕುವ ನೋಡಿದೆ ಅವರನ್ನು. ಸುಮ್ಮನೆ ಎಂತಕ್ಕೆ ಅಂಥವ್ರನ್ನೆಲ್ಲ ಇದು ಮಾಡೋದು ಅಲ್ವಾ ಫ್ರೆಂಡ್ಸ್. ಬೈಕಲ್ಲಿ ಇಬ್ಬರು ಬಂದದ್ದು, ಲಗೇಜ್ ಕೂಡ ಜಾಸ್ತಿ ಏನಿಲ್ಲ ಆಯಿತಾ, ಒಂದೇ ಸೆಟ್ ಇರೋದು. ಅದರಲ್ಲಿ ಒಂದು 8ರಿಂದ 10 ಇರ್ಬೋದು ಅಷ್ಟೇ ನೋಡಿ. 8ರಿಂದ 10 ಬೆಡ್ಶೀಟನ್ನು ಮಾರೋದಕ್ಕೆ ಅಷ್ಟು ದೂರಿಂದ ಇಲ್ಲಿವರೆಗೂ ಬರುವಂಥ ಅವಶ್ಯಕತೆ ಏನಿರುತ್ತೆ ಫ್ರೆಂಡ್ಸ್. ಈ ಥರ ಎಲ್ಲ ನಾವು ಸ್ವಲ್ಪ ಥಿಂಕ್ ಮಾಡಿ ನೋಡಬೇಕು ನೋಡಿ. ಈಗ ನಮ್ಮೂರ ಕಡೆ ಸುಮಾರಷ್ಟು ಜನ ಬೆಡ್ಶೀಟ್ ಮಾರೋರೆಲ್ಲ ಬರ್ತರು, ಒಬ್ಬರೇ ಬೈಕನ್ನು ಓಡಿಸ್ಕೊಂಡು ಹಿಂದೆ ಫುಲ್ಲು ಎಂತ ಹೇಳಿ ಮನುಷ್ಯಕ್ಕಿಂತನೂ ಹೈಟ್ ಆಗುವಷ್ಟು ಫುಲ್ ಬೆಡ್ಶೀಟನ್ನು ಹೇರ್ಕೊಂಡು ಬರ್ತರು. ಆ ಥರನ ನಮಗೆ ಈಸಿಯಾಗಿ ಗೊತ್ತಾಗೋದಿಲ್ವ ಆ ಥರ ಜನರು ಹೆಂಗಿರ್ತರು ಅಂತೇಳಿ.
ಅದೇ ಇವರು ಎರಡು ಜನ, ಒಬ್ಬರು ಆರಾಮ್ ಬೈಕ್ ಬಿಟ್ಕೊಂಡು ಹೋಗ್ಕಾಗ್ತದೆ, ಒಬ್ರು ಮನೇಲಿ ಹೋಗಿ ಚೀಲ ಎಲ್ಲ ತುಂಬ್ಕೊಂಡು ಹೋಗ್ಬಿಟ್ಟು ಇನ್ನೊಬ್ರು ಫಾಸ್ಟೆಲ್ಲ ಬೈಕ್ ಬಿಟ್ಕೊಂಡು ಹೋಗ್ತದೆ. ಆ ಥರ ಸ್ಕೆಚ್ ಎಲ್ಲ ಮಾಡ್ಕೊಂಡು ಬರ್ತಾರೆ ನೋಡಿ ಅವರು. ಅವ್ರು ಪಕ್ಕ ಅಂಥದ್ದೇ ಜನರು ನೋಡಿ, ನಾನಂತೂ 100% ಹೇಳ್ತೀನಿ. ಅದೇಯ ಇಲ್ಲ ಅಂತಂದ್ರೆಲ್ಲ ಎಂತ ಹೇಳಿ ಫ್ರೆಂಡ್ಸು, ಏನಾದರೂ ಬೆಡ್ಶೀಟಲ್ಲೇ ಮಾಡ್ಕೊಂಡು ಜೀವನ ಮಾಡೋರೆಲ್ಲ ಇದ್ದರೆ ಬೆಡ್ಶೀಟನ್ನೇ ಜಾಸ್ತಿ ಹೊತ್ಕೊಂಡು ಬರ್ತಿದ್ರು. ಇಲ್ಲಾಂತಂದರೆ ಒಂದು ಬುಲ್ಲೆರದಲ್ಲೋ ರಿಕ್ಷಾದಲ್ಲೋ ಈ ಥರದಲ್ಲಿ ಬೆಡ್ಶೀಟನ್ನು ಜಾಸ್ತಿ ತುಂಬ್ಕೊಂಡು ಬರ್ತಿದ್ರು. ಇವ್ರು ಹಿಡ್ಕೊಂಡು ಬಂದಿದ್ದೇ 6ರಿಂದ 7 ಬೆಡ್ಶೀಟ್, ಅಂದರೆ ಒಂದು ಮ್ಯಾಕ್ಸಿಮಮ್ 10 ಹಿಡ್ಕೊಳ್ಳಿ, 10 ಕೂಡ ಇಲ್ಲ, 6ರಿಂದ 7 ಬೆಡ್ಶೀಟು ಹಿಡ್ಕೊಂಡು ಬಂದಿದ್ದು. ಮತ್ತು ಅದಕ್ಕೆ ಬೇರೆ ಒಳ್ಳೆ ಸ್ಕೋಪು. ಅದೇ ಇಂಥವರಿಗೆಲ್ಲ ಎಂತ ಹೇಳಬೇಕು ಅಲ್ವಾ ಫ್ರೆಂಡ್ಸ್. ನಿಮ್ಮ ಮನೆಗಳಲ್ಲೂ ಈ ಥರದವ್ರು ಬರ್ತಾರೆ. ನಮ್ಮೂರೆಲ್ಲ ಈ ಥರದವರು ಜನ ತುಂಬ ಕಡಿಮೆ ಬರೋದು. ಅಂದರೆ ಈಗ ರೋಡೆಲ್ಲ ಒಳ್ಳೆ ಆಗಿದೆ ನೋಡಿ, ಸೀದಾ ಬಂದುಬಿಡ್ತರು, ಒಳ್ಳೆ ರೋಡ್ ಇದೆ, ಊರು ಇರ್ಬೋದು ಅಂತ ಅಂದ್ಬಿಟ್ಟು ಸೀದಾ ಬರ್ತರು. ಅವಾಗ ರೋಡ್ ಹಾಳಾಗದಿದ್ದವಾಗೆಲ್ಲ ಒಬ್ಬರು ಬರೋದಿಲ್ಲ, ಭಿಕ್ಷುಕರು ಬರ್ತರು, ಅಡಿಕೆ ಕೊಡಿ, ಕಾಯಿ ಕೊಡಿ, ಅಕ್ಕಿ ಕೊಡಿ ಅಂತ ಅಂದ್ಬಿಟ್ಟು. ತಿನ್ನೋ ವಸ್ತುವನ್ನೆಲ್ಲ ಯಾರು ಕೇಳಿದ್ರೂ ಕೊಟ್ಟು ಬಿಡಬೇಕು, ಅವ್ರು ಒಳ್ಳೆಯವರಾಗಲಿ ಕೆಟ್ಟವರಾಗಲಿ. ಆದರೆ ದುಡ್ಡನ್ನೆಲ್ಲ ಯಾರು ಕೇಳ್ತಾರೆ ನೋಡಿ ಅವರಿಗೆಲ್ಲ ಕೊಡಲೇಬಾರ್ದು. ಏನಾದರೂ ತಿಂಡಿ ಇದನ್ನೆಲ್ಲ ಕೊಟ್ಟೇ ಕಳಿಸ್ಬೇಕು ನಾನು ಹೇಳೋದು ಫ್ರೆಂಡ್ಸ್. ಈ ಭಿಕ್ಷುಕರೆಲ್ಲ ಬರ್ತರು ಅಂತೂ ಬಿಡಿ, ಅಂದರೆ ಪ್ರತಿ ವರ್ಷವೂ ಒಬ್ಬರು ಒಂದು 4 ಜನ ಭಿಕ್ಷುಕರು ಬರುವವರೇ ಇರ್ತರು. ಹಾಗೆಲ್ಲ ಇರ್ತದೆ ಫ್ರೆಂಡ್ಸು. ಹಳ್ಳಿ ಕಡೆನೂ ಅಷ್ಟೇ, ಪೇಟೆ ಕಡೆ ಅಂತೂ ತುಂಬ ಇರ್ತದೆ. ಆದರೆ ಪೇಟೆ ಕಡೆ ಏನು ಹೇಳಿ, ಒಬ್ಬರನ್ನು ಕೂಡ ಅವರು ನದ್ರಿಸೋದು ಇಲ್ಲ. ಭಿಕ್ಷುಕರು ಬಂದರೆ ಅವರಷ್ಟಕ್ಕೆ ಬರಬೇಕು, ಹೋಗ್ತಾ ಇರಬೇಕು. ಅವರು ಹೇಗೂ ಬಾಗ್ಲು ಹಾಕೊಂಡು ಇದ್ದು ಬಿಡ್ತಾರೆ ಪೇಟೆ ಕಡೆ. ಆದರೆ ಹಳ್ಳಿ ಕಡೆ ಹಂಗಾಗೋದಿಲ್ಲ, ಬಾಗಿಲೆಲ್ಲನೂ ತೆಕ್ಕೊಂಡೇ ಇರ್ತದೆ, ಅಂಗಳನ್ನು ಕೂಡ ಫುಲ್ಲು ಸಾಮಾನುಗಳು, ಅಡಿಕೆಗಳು ಹೀಗೆಲ್ಲನೂ ಇರ್ತದೆ, ಗೇಟು ಕೂಡ ತೆಕ್ಕೊಂಡಿರ್ತದೆ. ಅಂದರೆ ಹಳ್ಳಿ ಕಡೆಯಲ್ಲಿ ಈ ಥರ ಜನರು ಬರೋದಿಲ್ಲ ಅಂತಂದು ಅಷ್ಟು ನಂಬಿಕೆಯಿಂದ ಇರ್ತಾರೆ. ಆದರೆ ಈ ಥರ ಜನರೆಲ್ಲ ಬಂದವಾಗ ನಾವು ಕೂಡ ತುಂಬ ಚುರುಕಾಗಬೇಕಾಗ್ತದೆ. ಹಾಗೆ ಇನ್ನು ಪಾಪ ಎಂತ ಹೇಳಿ, ವಯಸ್ಸಾದವರು, ಒಂದು ಏನು ತಿಳುವಳಿಕೆ ಇಲ್ಲದೆ ಇರುವಂಥ ಜನರೆಲ್ಲ ಇರುತ್ತೆ ನೋಡಿ, ಅವರಿಗೆಲ್ಲ ತುಂಬ ಪಾಪ ಅನ್ನಿಸ್ತದೆ. ಅವ್ರಿಗೆ ಏನಾದ್ರು ಅಪಾಯ ಮಾಡಿ ಎಲ್ಲನೂ ದೋಚ್ಕೊಂಡು ಹೋದ್ರೆಲ್ಲ ಎಷ್ಟು ಕಷ್ಟ ಅಲ್ವಾ ಫ್ರೆಂಡ್ಸ್. ಈ ಥರ ಎಲ್ಲ ಯಾರಿಗೂ ಕೂಡ ಬರಬಾರ್ದು. ಆದರೂ ನಾವು ಯೋಚನೆಯಲ್ಲೇ ಇರಬೇಕು ನೋಡಿ. ಆದಷ್ಟು ಅಂದರೆ ಜನರಿಗೆ ತಿಳುವಳಿಕೆಯನ್ನು ಕೂಡ ತರಿಸ್ಬೇಕಾಗ್ತದೆ. ಮನೆಯಲ್ಲಿ ದೊಡ್ಡವರೆಲ್ಲ ಇದ್ದರೆ ನಾವು ಇದರ ಹೊರಗಡೆ ಹೋಗುವಾಗೆಲ್ಲ ಅವರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ಕೊಟ್ಟಿರಬೇಕು, ಈ ಥರದಲ್ಲೆಲ್ಲ ಬತ್ತರು ಹೀಗೀಗೆ ಇರಬೇಕು ಅಂತಲ್ವಾ. ಅವ್ರು ಮತ್ತು ಮನೆಯಿಂದ ದೋಚ್ಕೊಂಡೋದ್ರೆ ಅಡ್ಡಿಲ್ಲ, ಅವರಿಗೆಲ್ಲ ಏನಾದರೂ ಅಪಾಯ ಮಾಡಿಬಿಟ್ರೆಲ್ಲ ತುಂಬ ಕಷ್ಟ ನೋಡಿ. ಇವಾಗಿನ ಕಾಲದಲ್ಲಿ ಯಾರನ್ನೂ ಕೂಡ ನಂಬೋದೇ ಇಲ್ಲ, ಜನರಂತೂ ಮೊದಲು ನಂಬೋದೇ ಇಲ್ಲ. ಹಾಗಾಗಿ ಫ್ರೆಂಡ್ಸ್, ಈ ಥರ ಎಲ್ಲ ನಾವು ಸ್ವಲ್ಪ ಯೋಚನೆ ಮಾಡಿ ನಮ್ಮ ಬುದ್ಧಿಯನ್ನು ಚುರುಕಾಗಿ ಇಟ್ಕೋಬೇಕು ನೋಡಿ.
ಇವಾಗ ನಾನು ನಿಮಗೆ ಚಿಕನ್ನಿಂದ ಮಾಡುವಂಥ ಒಂದು ಸೈಡ್ ರೆಸಿಪಿ, ಅಂದರೆ ಈಗ ನಾವು ತರಕಾರಿ ಸಾರನ್ನಾಗಿರ್ಬೋದು, ಚಿಕನ್ ಸಾರು ಏನೇ ಮಾಡಿದ್ರೂ ನಮಗೊಂದು ಸೈಡಲ್ಲೇ ಒಂದು ರೆಸಿಪಿ ಇದ್ದೇ ಇರಬೇಕಾಗ್ತದೆ ನೋಡಿ. ಆ ಥರದ ರೆಸಿಪಿಯನ್ನು ಇವಾಗ ಶೇರ್ ಮಾಡ್ತಾ ಇರೋದು ನಿಮಗೆ. ನಾನಂತೂ ತುಂಬ ಸರಿ ಎಲ್ಲನ ಮಾಡಿಕೊಂಡು ಊಟ ಮಾಡ್ತೀವಿ ನಮ್ಮ ಮನೇಲಿ. ಆದರೆ ನೀವು ಇಷ್ಟೊಂದು ಪ್ರೀತಿ ಮಮಕಾರವನ್ನು ತೋರಿಸ್ತೀರಿ ನೋಡಿ, ಹಾಗಾಗಿ ಈ ಥರದ ರೆಸಿಪಿಗಳನ್ನೆಲ್ಲ ನಿಮಗೂ ಶೇರ್ ಮಾಡಿದ್ರೆ ನಿಮಗೂ ಮನೆಯಲ್ಲಿ ಒಳ್ಳೆಯ ಮೆಚ್ಚುಗೆ ಎಲ್ಲ ಸಿಗ್ತದೆ ನೋಡಿ. ಹೊಸ ಹೊಸ ಅಡುಗೆಗಳನ್ನೆಲ್ಲ ಮಾಡಿದಾಗ ಮನೆಯಲ್ಲಿ ಎಷ್ಟು ಖುಷಿ ಪಡ್ತಾರೆ ನೋಡಿ ನಮ್ಮಲ್ಲಿ. ಹಾಗಾಗಿ ನಿಮಗೂ ಕೂಡ ತೋರಿಸುವ ಅಂತ ಇದ್ದೀನಿ. ಇವಾಗ ಏನಂತಂದರೆ ಸ್ವಲ್ಪ ಬೆಳ್ಳುಳ್ಳಿ ಒಂದು ಗಡ್ಡೆ ಇದೆ. ಆಮೇಲೆ ಇದರಲ್ಲಿ ಕೊತ್ತಂಬರಿ, ಜೀರಿಗೆ, ಬಡಸೊಪ್ಪು ಮೂರೂ ಇದೆ. ಆಮೇಲೆ ಸ್ವಲ್ಪ ಶುಂಠಿ, ಆಮೇಲೆ ಒಂದು 15 ಇರ್ಬೋದೇನು, 10ರಿಂದ 15 ಕಾಳು ಮೆಣಸು. ಇದು ಬಿಳಿ ಕಾಳು ಮೆಣಸು ಆಯಿತಾ, ಕರಿ ಕಾಳು ಮೆಣಸು ಆದ್ರೂ ಅಡ್ಡಿಲ್ಲ. ನಿಮಗಿದು ಯಾವುದೂ ಅಂದರೆ ಪೌಡರ್ ಮಾಡ್ಕೊಂಡಾದ್ರೂ ಬಳಸ್ಕೋಬೋದು. ನಾನೇನು ಮಾಡ್ತಿದ್ದೀನಿ ಅಂದರೆ ಇದಿಷ್ಟನ್ನು ಮಾತ್ರ ಈಗ ಇದು ಕುಟಾಣಿಯಲ್ಲಿ ಕುಟ್ಟಿ ಪುಡಿ ಮಾಡ್ಕೊತೀನಿ. ಮಿಕ್ಸಿಯಲ್ಲಿ ಹಾಕಿ ಕೂಡ ನೀವು ಹಿಟ್ಟು ಮಾಡ್ಕೋಬೋದು, ತೊಂದರೆ ಏನಿಲ್ಲ. ನಾನು ಈ ಥರ ಕುಟ್ಟಿ ಮಾಡೋದ್ರಿಂದ ಭಾರಿ ರುಚಿ ಬರ್ತದೆ. ಹಾಗಾಗಿ ಮಿಕ್ಸಿಯಲ್ಲಿ ಯಾವಾಗಲೂ ನಾವು ಹರ್ಕೊಂಡೆಲ್ಲ ತಿಂತೀವಿ, ಆದರೆ ಈ ಥರದನ್ನು ಕೂಡ ಟ್ರೈ ಮಾಡಬೇಕು ಅಷ್ಟಷ್ಟು ದಿನಕ್ಕೆ, ಒಳ್ಳೆಯ ರುಚಿ ಗೊತ್ತಾಗ್ತದೆ ನೋಡಿ. ಹಾಗಾಗಿ ಇದೆಲ್ಲನೂ ಇದರಲ್ಲಿ ಹಾಕ್ಕೊಂಡು ಈಗ ಕುಟ್ಟಬೇಕು ಸಣ್ಣಕ್ಕೆ. ನೋಡಿ, ಇವಾಗ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಕುಟ್ಟಬೇಕು ಎಲ್ಲನೂ ಕೂಡ. ಈ ಥರ ಕುಟ್ಟಿ ಹಾಕೋದ್ರಿಂದೆಲ್ಲ ಫ್ರೆಂಡ್ಸ್ ತುಂಬ ರುಚಿ ಆಗ್ತದೆ ಅಡುಗೆಗಳು. ಚಿಕನ್ ಸಾರಿಗಾಗಿರ್ಬೋದು, ಸುಕ್ಕಕ್ಕೆಲ್ಲ ಈ ಥರ ಕುಟ್ಟಿ ಹಾಕಿದ್ರಲ್ಲ ಭಾರಿ ರುಚಿ. ಫ್ರೆಂಡ್ಸೇ, ಎಷ್ಟು ಕುಟ್ಟಿದ್ದೀನಿ ಸಾಕು ಅನ್ನಿಸ್ತದೆ, ಸುಮಾರಷ್ಟು ಆಯಿತು. ಇದಕ್ಕೆ ಒಂದು 15ರಿಂದ 20 ನಿಮಿಷ ಆಯಿತು ಇದಿಷ್ಟನ್ನು ಅಂತ ಹೇಳಿ ಕುಟ್ಟೋದಕ್ಕೇನೆ. ಹಾಗೆ ಅಷ್ಟು ಬೇಗ ಆಗೋದಿಲ್ಲ, ಶುಂಠಿ ಬೆಳ್ಳುಳ್ಳಿ ಮತ್ತು ಕಾಳು ಮೆಣಸೆಲ್ಲ ಇರ್ತದೆ ನೋಡಿ, ಬೇಗ ಪುಡಿ ಆಗೋದಿಲ್ಲ. ನಿಮಗೆ ಸಮಯ ಇದ್ದರೆ ಮಾತ್ರ ಈ ಥರ ಕುಟ್ಟಿ ಅಡುಗೆಯನ್ನು ಮಾಡಿ, ಇಲ್ಲಾಂದರೆ ಆರಾಮಾಗಿ ಮಿಕ್ಸಿಯಲ್ಲಿ ಒಂದು ಸರಿ ಹಾಕಿದ್ರೆ ಗಿರ್ರಂತ ಆಫ್ ಮಾಡಿಬಿಟ್ರೆ ಆಗಿಬಿಡ್ತದೆ ಫಾಸ್ಟ್ ಹೇಳಿ 2-2 ನಿಮಿಷದಲ್ಲಿ. ಇದಾದರೆ ಒಂದು 15ರಿಂದ 20 ನಿಮಿಷ ಬೇಕಾಗ್ತದೆ ಈ ಥರ ಕುಟ್ಟಿ ಪುಡಿ ಮಾಡೋದಕ್ಕೆ. ಹಾಗೆ ನೋಡಿ, ನಾನು ಎಷ್ಟು ತಾಳ್ಮೆಯನ್ನು ತಗೊಂಡು ಎಷ್ಟು ಪುಡಿ ಮಾಡಿದ್ದೀನಿ ಅಲ್ವಾ. ಆದರೆ ಹಿಂದಿನ ಕಾಲದಲ್ಲೆಲ್ಲ ಇದೇ ಥರ ಕುಟ್ಟಿ ಅಡುಗೆನೆಲ್ಲ ಮಾಡ್ತಿದ್ರು, ಹಾಗಾಗಿ ಅವರು ತುಂಬ ಗಟ್ಟಿ ಇರ್ತಿದ್ರು ಜನರು. ಈಗಿನ ಜನರು ಫಾಸ್ಟಾಗಿ 5-5 ನಿಮಿಷದಲ್ಲಿ ಅಡುಗೆ ಆಗಿಬಿಡ್ಬೇಕು ನೋಡಿ, ಹಾಗಾಗಿ ಜನರು ಕೂಡ ಸ್ಲೋ ಆಗಿಬಿಟ್ಟಿದ್ದಾರೆ ಹಾಗಲ್ವ ಫ್ರೆಂಡ್ಸ್. ಮತ್ತು ನೋಡಿ ಸಾಕು ಇದಿಷ್ಟು ಕುಟ್ಟಿದ್ದು. ಇವಾಗ ಚಿಕನನ್ನು ತಗೊಂಡಿದ್ದೀನಿ. ಇದು ನಿನ್ನೆ ಚಿಕನ್ ಸಾರು ಮಾಡಿದ್ರು ನೋಡಿ, ಸ್ವಲ್ಪ ತೆಗೆದಿಟ್ಟಿದೆ ಅಂತ ಹೇಳಿದ್ದೀನಿ ನೋಡಿ, ಅದೇ ಚಿಕನ್ ಅಂತ. ಈಗ ಇದಕ್ಕೆ ಒಂದಿಷ್ಟು ಸಾಮಾನುಗಳೆಲ್ಲನೂ ಹಾಕಬೇಕು. ಸ್ವಲ್ಪ ಮೊಸರನ್ನು ಹಾಕಿದ್ದೀನಿ. ಅದಾದಮೇಲೆ ಒಂಚೂರು ನಿಂಬೆ ಹಣ್ಣಿನ ರಸ. ಹುಳಿ ಹುಳಿ ಇದ್ದರೆ ಚೆನ್ನಾಗಿರ್ತದೆ, ಖಾರ ಮತ್ತು ಹುಳಿ ಸಖತ್ತು ಟೇಸ್ಟ್ ಇರುತ್ತೆ. ಹಾಗಾಗಿ ಸ್ವಲ್ಪ ಅರ್ಧ ನಿಂಬೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಹಳದಿ ಹಿಟ್ಟು, ಅದಾದಮೇಲೆ 1 ಸ್ಪೂನ್ ಆಗುವಷ್ಟು ಖಾರದ ಹಿಟ್ಟು. ಇದು ಖಾರದ ಪುಡಿ ಜಾಸ್ತಿ ಏನು ಖಾರ ಇಲ್ಲ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಒಂದಿಷ್ಟು ಬೇವಿನ ಸೊಪ್ಪಿನ ಎಲೆಗಳು. ಹಾಗೆಯೇ ನಾನು ಕುಟ್ಟಿ ಪುಡಿ ಮಾಡಿರುವಂಥ ಪೇಸ್ಟ್ ಹಾಕ್ತೆ. ಆಮೇಲೆ ಸ್ವಲ್ಪ ಗರಂ ಮಸಾಲ ಪೌಡರ್. ಗರಂ ಮಸಾಲ ಬೇಕಿದ್ರೂ ನೀವು ಕುಟ್ಟಿ ಪುಡಿ ಮಾಡಿ ಹಾಕಬಹುದು. ಹಾಗೆ ಇದಿಷ್ಟನ್ನು ಹಾಕಿದ್ದು.
ಇದನ್ನೇ ಈಗ ಮಿಕ್ಸ್ ಮಾಡಿ ಕಲಿಸ್ಬೇಕಾಗ್ತದೆ. ಆಮೇಲೆ ಫ್ರೆಂಡ್ಸ್, ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಂಡೀಷನಿಗೆ ಬರೋ ಹಾಗೆ ಇದನ್ನು ಸ್ವಲ್ಪ ಕಬಾಬ್ ಪೌಡ್ರನ್ನು ಹಾಕಬೇಕು. ಎಂತಕ್ಕೆಂದರೆ ನೋಡಿ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ ನಾನು, ಸ್ವಲ್ಪ ಅಷ್ಟೇ ಹಾಕ್ಕೊಂಡಿದ್ದು. ಕಾರ್ನ್ಫ್ಲೋರ್ ಇದ್ರೂ ಅಡ್ಡಿಲ್ಲ, ಕಬಾಬ್ ಪೌಡ್ರ್ ಆದ್ರೂ ಅಡ್ಡಿಲ್ಲ. ಯಾಕೆಂದರೆ ನಾವೀಗ ಹಾಕುವಂಥ ಪೇಸ್ಟ್ಗಳು ಮಸಾಲೆಗಳು ಎಲ್ಲನೂ ಸರಿಯಾಗಿ ಚಿಕನ್ಗೆ ಕೂಡ್ಕೊಂತದೆ, ಬಿಟ್ಟು ಕೊಡೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಕಬಾಬ್ ಪೌಡ್ರ್ ಆಗಲಿ ಕಾರ್ನ್ಫ್ಲೋರ್ ಇದನ್ನು ಮಿಕ್ಸ್ ಮಾಡ್ಕೊಂಡ್ರೆ ಒಳ್ಳೆಯದು. ನಾವು ಬೇಯಿಸುವಾಗ ಯಾವುದನ್ನು ಬಿಟ್ಟು ಕೊಡೋದಿಲ್ಲ, ಹಾಗಾಗಿ ಅದನ್ನು ಬಳಸಿದ್ರೆ ಉತ್ತಮ. ಹಾಗೆ ಇದೆಲ್ಲನೂ ಈಗ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಬೇಕು ಕಲಸಿ. ಫ್ರೆಂಡ್ಸ್, ಮೇನಾಗಿ ಇನ್ನೊಂದನ್ನು ಮಿಸ್ ಮಾಡಿದೆ ಅಂತ ಹೇಳಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಲೇ ಇಲ್ಲ ನೋಡಿ ನಾನು. ಆಲ್ರೆಡಿ ಇದು ತಯಾರಾಗಿಬಿಡ್ತು ಅಲ್ವಾ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಈಗ ನಾವು ಮೆಣಸಿನ ಪೌಡ್ರ್ ಮತ್ತು ಕಬಾಬ್ ಪೌಡ್ರನ್ನ ಹಾಕೋದ್ರಿಂದ ಕಲರ್ ಈ ಥರ ಬರ್ತದೆ. ಇಲ್ಲಾಂದರೆ ಪೆಪ್ಪರನ್ನು ಹಾಕಿದ್ರಷ್ಟೇ ಬ್ಲ್ಯಾಕ್ ಕಲರಲ್ಲಿ ಬರೋದು. ಅಂದರೆ ಖಾರದ ಪುಡಿ ಮತ್ತು ಕಬಾಬ್ ಪೌಡ್ರನ್ನು ಬಳಸದೆ ಹೋದರೆ ಪೆಪ್ಪರ್ ಕಲರ್ ಬರ್ತದೆ ಬ್ಲ್ಯಾಕಾಗಿ ಬೇಯಿಸಿದಾಗ. ಈಗ ಆ ಕಲರ್ ಬರೋದಿಲ್ಲ, ಯಾಕೆಂದರೆ ಖಾರದ ಪುಡಿ ಮತ್ತು ಕಬಾಬ್ ಪೌಡ್ರನ್ನು ಬಳಸಿದ್ವಲ್ಲ, ಹಾಗಾಗಿ. ಈಗ ಇದು ಮಿಕ್ಸ್ ಮಾಡಿದ್ದು ಸಾಕು. ಇದನ್ನು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಇಟ್ಟು ಅದಾದಮೇಲೆ ಬೇಯಿಸೋದು. ಮುಂದೆ ಏನು ಮಾಡಬೇಕು ಅಂದರೆ, ನಾನು ಕಟ್ಟಿಗೆ ಒಲೆಯಲ್ಲಿ ಮಾಡ್ತಾ ಇರೋದು, ಹಾಗಾಗಿ ಬೆಂಕಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ನಾನ್ ಸ್ಟಿಕ್ ಪಾತ್ರೆಯಲ್ಲಿ, ಇದು ನಮ್ಮದು ಯಾವಾಗಲೂ ನಾನ್ ವೆಜ್ ಮಾಡುವಂಥ ಪಾತ್ರೆ, ಇದರಲ್ಲಿ ಇವತ್ತು ರೆಸಿಪಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಅಂದರೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಅರ್ಧ ಟೊಮೆಟೊ, ಒಂದು ಈರುಳ್ಳಿ, 3 ಹಸಿಮೆಣಸಿನ್ಕಾಯಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡೋದು. ಈಗ ನೋಡಿ ಫ್ರೈ ಮಾಡ್ತಾಯಿದ್ದೀನಿ. ಆದಷ್ಟು ಕಬ್ಬಿಣದ ಬಂಡೆ ಆಗಲಿ ಮತ್ತು ನಾನ್ ಸ್ಟಿಕ್ ಪಾತ್ರೆ ಮತ್ತು ದಪ್ಪ ಪಾತ್ರೆಯಲ್ಲಿ ಇವತ್ತಿನ ರೆಸಿಪಿ ಮಾಡಬೇಕಾಗ್ತದೆ, ಇಲ್ಲಾಂದರೆ ಚಿಕನ್ ಸೀದೋಗ್ಬಿಡ್ತದೆ. ಹಾಗಾಗಿ ಇವಾಗ ನೋಡಿ ಇಷ್ಟು ಫ್ರೈ ಆಗಿದೆ. ಮತ್ತು ಇದು ನೆನೆಸಿಟ್ಟಿರುವಂಥ ಚಿಕನು. ಮತ್ತು ನಾನು ಈ ರೆಸಿಪಿಯನ್ನು ಎಲ್ಲಿ ಕಲ್ತಿದ್ದೀನಿ ಅಂತಂದರೆ ಸುವರ್ಣ ಚಾನಲಲ್ಲ ಅಥವಾ ಜೀ ಕನ್ನಡದಲ್ಲೇನೋ ಫ್ರೆಂಡ್ಸ್, ಭಾನುವಾರದ ಬಾಡೂಟ ಅಂತ ಒಂದು ಕಾರ್ಯಕ್ರಮ ಬರ್ತಿತ್ತು, ನಿಮಗೆ ನೆನಪಿದೆಯಾ? ಅದರಲ್ಲಿ ಈ ಥರದ ನಾನ್ ವೆಜ್ ಅಡುಗೆಗಳನ್ನೆಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ನನಗೆ ಅವ್ರ ಹೆಸರು ಕೂಡ ಇವಾಗ ಮರ್ತೋಗ್ಬಿಟ್ಟಿದೆ. ಅಂದರೆ ಇವಾಗ ಕೆಲಸದ ಒತ್ತಡದಲ್ಲಿ TV ಕಾರ್ಯಕ್ರಮಗಳನ್ನು ಕೂಡ ನೋಡೋದಕ್ಕೆ ಪುರ್ಸೊತ್ತಿಲ್ಲ, ಆ ಥರ ಪರಿಸ್ಥಿತಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ಮತ್ತು ಈಗ ನೋಡಿ ಈ ಫ್ರೈ ಮಾಡಿ ಇಟ್ಟಿರೋದ್ರಲ್ಲಿ ಈ ಚಿಕನ್ ನೆನೆಸಿಟ್ಟಿರುವಂಥ ಚಿಕನ್ ಎಲ್ಲನೂ ಕೂಡ ಹಾಕ್ತಾ ಇದ್ದೀನಿ. ಆ ಶೋ ಅಲ್ಲಿ ಈ ಥರದ ಅಡುಗೆಗಳನ್ನೆಲ್ಲ ಜಾಸ್ತಿ ತೋರಿಸ್ತಾ ಇದ್ದರು, ಅಲ್ಲಿ ನೋಡಿಕೊಂಡು ಕಲ್ತ್ಕೊಂಡಿದ್ದೆ ನಾನು. ಇವಾಗ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ ನಾನು ಅಲ್ಲಿಗಿಂತನೂ. ಅಂದರೆ ಒಂದೆರಡು ಸರಿ ಟ್ರೈ ಮಾಡಿದಾಗ ನನಗೆ ಈ ಥರ ರುಚಿ ಇದ್ದರೆ ಚೆನ್ನಾಗಿರ್ತದೆ ಅಂತ ಟ್ರೈ ಮಾಡಿದ್ದ. ಇವಾಗ ಇದು ನನ್ನದೇ ಒಂದು ರೆಸಿಪಿ ಆಗಿರೋದು. ಹಾಗೆ ಗೈಸ್, ನೀವು ಕೂಡ ಮಾಡ್ಬೋದೇನೋ ಅಂದ್ಕೊಂಡಿದ್ದೀನಿ. ಮತ್ತು ಟ್ರೈ ಮಾಡಿ ನೋಡಿ ಆಯಿತಾ. ನೋಡಿ ಈ ಥರ ಎಲ್ಲನೂ ಕೂಡ ಹಾಕಬೇಕು ಚಿಕನ್ನನ್ನು.
ಮತ್ತು ಚಿಕನ್ ಹಾಕಾದ ನಂತರ ಸ್ವಲ್ಪ ಮುಚ್ಚಬೇಕು ಹೀಗೆ ಹೀಗೆ. ಸಣ್ಣ ಉರಿ ಇಟ್ಕೋಬೇಕು, ಗ್ಯಾಸ್ ಆದರೂ ಅಡ್ಡಿಲ್ಲ, ಸಣ್ಣ ಉರಿ ಇಟ್ಕೊಂಡು, ಬೆಂಕಿ ಆದರೂ ಅಡ್ಡಿಲ್ಲ, ಸಣ್ಣ ಉರಿ ಇಟ್ಕೋಬೇಕು ಅಷ್ಟೇ. 5 ನಿಮಿಷದವರೆಗೆ ಮುಚ್ಚಿ ಆಮೇಲೆ ತೆಗಿಬೇಕು. ಅದಾದ ನಂತರ ಸ್ವಲ್ಪ ಉಲ್ಟಾ ಹಾಕಬೇಕು ಹೀಗೆ. ಒಳ್ಳೆ ರುಚಿ ಅಂದರೆ ರುಚಿ ಆಗ್ತದೆ ಗೈಸ್. ನೀವು ಕೂಡ ಟ್ರೈ ಮಾಡಿ ನೋಡಿ ಮನೇಲಿ. ಮತ್ತು ಮಕ್ಕಳಿದ್ರಲ್ಲ, ಮಕ್ಕಳಂತೂ ಇಷ್ಟಪಟ್ಟಿಲ್ಲ ಅಂದರೆ ಕಾಮೆಂಟಲ್ಲಿ ತಿಳಿಸಿ ನನಗೆ. ಅಷ್ಟು ಖುಷಿ ಪಡ್ತಾರೆ ಮಕ್ಕಳು ಈ ಥರದ ಅಡುಗೆಯನ್ನು ಮಾಡಿಕೊಟ್ರೆ ಗೈಸ್. ಹಾಗೆ ಒಂದು 5-5 ನಿಮಿಷಕ್ಕೆ ಉಲ್ಟಾ ಉಲ್ಟಾ ಹಾಕಿ ಬೇಯಿಸ್ತಾ ಇರಬೇಕು. ಮತ್ತು ಸಸ್ಯಾಹಾರಿಗಳಲ್ಲಿ ನನಗೆ ಎಷ್ಟು ಬೇಕಂತ ಇದ್ದಾರೆ ಏನಲ್ವ, ಇವಳು ಚಾನಲ್ ನೋಡೋದೆಲ್ಲ ಯಾವಾಗ ನೋಡಿದ್ರು ಮೀನು ಕೋಳಿ ಮೊಟ್ಟೆ ಅಂತಾಳೆ ಅಂತಲೇ ಇರ್ತಾಳೆ, ಒಂದೊಂದೇ ರೆಸಿಪಿ ಮಾಡಿ ತೋರಿಸ್ತಾ ಇರ್ತಾಳೆ ಅಂತ ಅಲ್ವಾ ಫ್ರೆಂಡ್ಸ್. ಹಾಗೇನೂ ಇಲ್ಲ, ನಾವು ತಿಂತೀವಲ್ಲ ಹಾಗಾಗಿ ಮಾಡಿ ತೋರಿಸೋದು ಕೂಡ ಇರುತ್ತೆ. ಅಂದರೆ ಸಸ್ಯಾಹಾರಿ ಅಲ್ಲದೆ ಇದ್ದವರಿಗೆ ಕೂಡ ಕಂಟೆಂಟನ್ನು ಕೊಡಬೇಕು ನೋಡಿ, ಹಾಗಾಗಿ ಫ್ರೆಂಡ್ಸ್. ಮತ್ತು ನಾನು ಮಟನನ್ನು ತಿನ್ನೋದಿಲ್ಲ, ಹಾಗಾಗಿ ಮಟನ್ ರೆಸಿಪಿ ಮಾತ್ರ ಇನ್ನುವರೆಗೂ ನಾನು ನನ್ನ ಚಾನಲಲ್ಲಿ ಹಾಕೇ ಇಲ್ಲ. ಅಂದರೆ ಮಟನ್ ನಾನು ತಿನ್ನೋದಿಲ್ಲಲ್ಲ, ಹಾಗಾಗಿ ಅಡುಗೆ ಆ ಥರದ ಅಡುಗೆಯನ್ನು ಮಾಡೋಕ್ಕೆ ಹೋಗೋದಕ್ಕೂ ಕಡಿಮೆ. ಮಟನ್ ಅಡುಗೆ ಅಂತೂ ನಾನು ಇನ್ನುವರೆಗೂ ಮಾಡೇ ಇಲ್ಲ ಅಂತಂದ್ರೂ ತಪ್ಪಿಲ್ಲ. ಏನಿದು ಚಿಕನ್ನು, ಮೀನು, ಮೊಟ್ಟೆ ಈ ಥರದನ್ನೆಲ್ಲ ಮಾಡ್ತೀನಿ. ಇನ್ನು ಫ್ರೆಂಡ್ಸ್ ನೋಡಿ, ಇದು ಲಾಸ್ಟಲ್ಲಿ ಈ ಥರ ಬರ್ತದೆ. ಸ್ವಲ್ಪ ಕಪ್ಪು ಕಪ್ಪು ಆದ್ರೇ ರುಚಿ ಬರೋದು, ಹಾಗೆ ಸ್ವಲ್ಪ ಫ್ರೈ ಜಾಸ್ತಿ ಆದ್ರೇ ರುಚಿ ಬರೋದು. ಮತ್ತು ನೋಡಿ ಈ ಥರ ಫೈನಲಿ ರೆಡಿ ಆಗುತ್ತೆ ಇದು. ತುಂಬ ಅಂದರೆ ತುಂಬ ರುಚಿ ಆಗ್ತದೆ. ಈ ರೆಸಿಪಿ ಎಲ್ಲ ಮಾಡಿಕೊಂಡ್ರೆ ಒಂದು 4 ಜನ ಹತ್ರ ಹೇಳ್ಬೋದು ನೋಡಿ, ಈ ಥರದ್ದು ಮಾಡಿದ್ದು ಅಷ್ಟು ಚಲೋ ಆಗಿತ್ತು ಅಂತ ಹೇಳ್ಬೋದು ನೋಡಿ ಗೈಸ್. ಟ್ರೈ ಮಾಡ್ತೀರಲ್ಲ ನಿಮ್ಮ ಮನೇಲೂ. ಈಗ ಇದು ತಯಾರಾಗಿದೆ. ಹಾಗೆ ಇದನ್ನು ಮುಚ್ಚಿ ಇಡೋದಷ್ಟೇ. ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು, ಇಲ್ಲ ಅಂತಂದರೆ ಅದಾದ ನಂತರ ಬಿಸಿ ಹೋದ್ಮೇಲೆ ತಿಂದ್ರೇ ಸ್ವಲ್ಪ ಎಣ್ಣೆ ಬಸೆ ಎಣ್ಣೆ ಬಸೆ ಅಂತ ಅನ್ನಿಸ್ತದೆ, ಹಾಗಾಗಬಾರ್ದು. ಹಾಗಾಗಿ ಬಿಸಿ ಬಿಸಿ ಇರುವಾಗಲೇ ತಿಂದುಬಿಟ್ರಲ್ಲ ಫ್ರೆಂಡ್ಸ್, ಒಳ್ಳೆ ರುಚಿ. ಮತ್ತು ಈಗ ಸ್ವಲ್ಪ ಇದನ್ನು ಹೀಗೆ ಮಧ್ಯದಲ್ಲಿ ಒಟ್ಟುಗೂಡಿಸಿಟ್ರೆ ಜಾಸ್ತಿ ಇರುವಂಥ ಎಣ್ಣೆಯನ್ನು ಸೈಡಿಗೆ ಬಂದುಬಿಡ್ತದೆ. ಹಾಗಾಗಿ ಎಣ್ಣೆಯನ್ನು ಕೂಡ ಇದರಿಂದ ತೆಕ್ಕೊಂಡು ತಿನ್ಬೋದು. ಭಾರಿ ಅಂದರೆ ಭಾರಿ ರುಚಿ ಆಗ್ತದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಮತ್ತು ಇದನ್ನು ಅಡುಗೆ ಮಾಡ್ತಿದ್ರಲ್ಲ, ಪಕ್ಕದ ಮನೆಯಲ್ಲೂ ಕೂಡ ಓಡಿ ಬಂದು ನೋಡ್ಬೋದು ನೋಡಿ, ಇವ್ರ ಮೇಲೆ ಎಂತ ಮಾಡ್ತಿದ್ದೀರಿ ಅಷ್ಟೊಂದು ಪರಿಮಳ ಬರ್ತಾಯಿದೆ ಅಂತ ಬಂದು ನೋಡ್ಬೋದು. ಆ ಥರ ಸಾಧ್ಯತೆ ಕೂಡ ಇರ್ತದೆ. ಯಾಕೆಂದರೆ ಬೆಳ್ಳುಳ್ಳಿ ಎಲ್ಲ ಎಣ್ಣೆಲಿ ಫ್ರೈ ಆಗ್ತಾ ಇರ್ತದೆ ನೋಡಿ, ಇಡೀ ಊರಿಗೆ ಪರಿಮಳ ಹಬ್ಬದಂಗೆ ಇರ್ತದೆ ಫ್ರೆಂಡ್ಸ್. ಅಂತೂ ಫೈನಲಿ ರೆಡಿ ಆಯಿತು. ಇನ್ನು ನಿಮ್ಮನೇಲಿ ಟ್ರೈ ಮಾಡಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಇದನ್ನು ನಾನು ಈಗ ಇಳಿಸಿ ಇಡ್ತಾ ಇದ್ದೀನಿ. ಚಿಕನ್ ಸಾರಿಗೆ ಮತ್ತು ಇವತ್ತು ಚಿಕನ್ ರೆಸಿಪಿ ಕೂಡ ನಾನು ಕೊತ್ತಂಬರಿ ಸೊಪ್ಪನ್ನು ಮಿಸ್ ಮಾಡಿದ್ದೀನಿ. ಯಾಕೆಂತಂದರೆ ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು ಫ್ರೆಂಡ್ಸ್. ಹಾಗಾಗಿ ನಮ್ಮ ಊರಲ್ಲೆಲ್ಲೋ ಅಂಗಡಿಯಲ್ಲಿ ಸಿಗೋದಿಲ್ಲ. ಒಂದು ಹೊನ್ನಾವರ ಹೋಗಿ ತರಬೇಕು, ಇಲ್ಲಾಂದರೆ ಮನೆಯಲ್ಲಿ ಬೆಳೆದಿರಬೇಕು. ಮನೆಯಲ್ಲಿ ಬೆಳೆದಿರೋದು ಈಗ ಆಲ್ರೆಡಿ ಖಾಲಿಯಾಗಿಬಿಡ್ತು. ಇನ್ನು ಹೊಸ ಗಿಡಗಳನ್ನ ತಯಾರು ಮಾಡಬೇಕು. ಮತ್ತು ಈಗ ಸೆಕೆಗೆ ಕೊತ್ತಂಬರಿ ಸೊಪ್ಪಿನ ಗಿಡಗಳು ಆಗೋದಿಲ್ಲ ನಮ್ಮ ಊರಲ್ಲಿ, ಅಂದರೆ ಮಣ್ಣಿಗೆ ಆಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಇನ್ನು ಪೇಟೆಯಿಂದ ತಂದ್ಕೋಬೇಕಾಗ್ತದೆ. ಮೊನ್ನೆ ಹೊನ್ನಾವರ ಹೋದವಾಗ ನೆನಪಿಲ್ಲಾಗಿತ್ತು. ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನು ಮೊನ್ನೆ ಚಿಕನ್ ಸಾರಿಗೆ, ಆಮೇಲೆ ಇವತ್ತು ಚಿಕನ್ ರೆಸಿಪಿಗೆ ಎರಡಕ್ಕೂ ಮಿಸ್ ಮಾಡಿದ್ದೀನಿ. ಹಾಗೆ ರೆಸಿಪಿ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇಷ್ಟ ಬರ್ತಾರೆ ಎಲ್ಲರೂ ಕೂಡ like, share, comment and subscribe ಮಾಡಿ.
ನಿಮ್ಮ ಸಪೋರ್ಟನ್ನು ನನಗೆ ತಿಳಿಸಿ. ಹಾಗೆ ಫ್ರೆಂಡ್ಸ್, ಇನ್ನು ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.